ಹೊಸ ವಿಡಿಯೋ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮಗಳ birthdayvlog ಆಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ನಾನು ಮೆಂತ್ಯ ಸೊಪ್ಪು ಬಾತ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಬರ್ತ್ಡೇ ಎಲ್ಲ ಸ್ವಲ್ಪ ಸ್ವೀಟ್ ಇರಲಿ ಅಂತ ಶಾವಿಗೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತಂಗಿಗೆ ಬರ್ತ್ಡೇ ಕೊಡೋಕ್ಕೆ ಅಂತ ಅಕ್ಕ ರೆಡಿ ಮಾಡ್ತಾ ಇದ್ದಾಳೆ. ಹ್ಯಾಪಿ ಬರ್ತ್ಡೇ ಬಂಗಾರಿ, ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ. ಎಲ್ಲ ಹಾಕ್ತೀನಿ. ಏನ್ ಮಾಡ್ಬೇಕು ಹೇಳು? ಹೆಂಗ್ ಹಾಕ್ಬೇಕು? ಆ ಥರ ಜುಟ್ಟಿ ಹಾಕ್ಬೇಕಾ?
ಬಂಗಾರಿ.
Thank you ಅನ್ಬೇಕು ಹೇಳ್ದಾಗ. ಅಲ್ಲಿ ಬಿಸಿ ಇದೆ, ಮುಟ್ಬೇಡ.
Happy birthday Vanitha.
Thank you ಅನ್ನು. ಹತ್ರ.
Happy birthday Vanitha. Chook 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 chook.
ಹೋಗಿ ಸ್ನಾನ ಮಾಡ್ಕೊ, ನಿಂಗೆ ರೆಡಿ ಮಾಡ್ತೀನಿ ಆಯ್ತಾ?
ಇವತ್ತು ಹ್ಯಾಪಿ ಬರ್ತ್ಡೇ, ಅದಕ್ಕೆ ಬೇಗ.
ಹೌದಾ? ಒಬ್ಬ ಒಬ್ಬ ಹ್ಯಾಪಿ ಬರ್ತ್ಡೇ ಐತಿ ಅಂತ ಬೇಗ ಇದ್ದ? ಹ್ಯಾಪಿ ಬರ್ತ್ಡೇ ಐತಿ ಅಂತ ಬೇಗ ಇದ್ಲಂತೆ. ನೀನ್ ಹೋಗೋ, ಸ್ನಾನ ಮಾಡ್ಕೊ ಬಾ. ವಾ ಕೈಯು. ಶಾವಿಗೆ ಪಾಯಸ ರೆಡಿ ಆಯಿತು. ಬಂದ ತಕ್ಷಣ ಫಸ್ಟ್ ಸ್ವೀಟ್ ಕೊಟ್ಟು ಆಮೇಲೆ ತಿಂಡಿ. ಇದು ನನ್ನ ಮಗಳು ಬರ್ತ್ಡೇಗೆ ತೊಗೊಂಡಿದ್ದು ಇದು ಡ್ರೆಸ್ಸು. ಯಾವಾಗಲೂ ಫ್ರಾಕು ಮತ್ತು ಲೆಹೆಂಗಾ ಆ ಥರ ಡ್ರೆಸ್ ತೊಗೊತಾ ಇದ್ದೆ. ಇದೇ ಫಸ್ಟ್ ಟೈಮು ಸಲ್ವಾರ್ ತೊಗೊಂಡಿದ್ದು. ಇದಕ್ಕೆ ಒಂಥರ ಪ್ಲಾಜೋ ಪ್ಯಾಂಟ್ ಬರುತ್ತಲ್ಲ, ಅದು ಆ ಥರ ಬಂದಿದೆ. ಅದಕ್ಕೆ ಚೆನ್ನಾಗಿ ಕಾಣ್ತಾ ಇತ್ತು.
ದೇವ ಗುರುವೇ ನಮಃ ಶಿವಾಯ. ಓ ಓ ಯಮ್ಮಿ.
ಇದು ಟೀಚರಿಗೆ ಕೊಡು ಚಾಕ್ಲೇಟು. ಅವ್ರು ಆಮೇಲೆ ನಿನ್ನ ಫ್ರೆಂಡ್ಸ್ಗೆಲ್ಲ ಕೊಡಕ್ಕೆ ಹೇಳ್ತಾರೆ, ಆಯ್ತಾ? ಇನ್ನು ನೈಟ್ಗೆ ಚಿಕನ್ ಸಾಂಬಾರು ಮತ್ತು ಬಿರಿಯಾನಿ ರೈಸು, ಅಂದರೆ ಚಿಕನ್ ಹಾಕ್ತೇನೆ, ಕುಷ್ಕ ಟೈಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಸಾಂಬಾರಿಗೆಲ್ಲ ಮಸಾಲನೂ ರೆಡಿ ಮಾಡಿಕೊಂಡೆ. ಇನ್ನು ಕಬಾಬು ಅಷ್ಟೇ ಕಲಸಿಟ್ರೆ ರಾತ್ರಿ ಕರ್ಕೋಬೋದು ಅಂತ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು ಅಂತ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ 6 ಗಂಟೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಪನ್ನೀರ್ ಗ್ರೇವಿ ಮಾಡೋಣ ಅಂತ ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ 2 ಚಕ್ಕೆ, 3 ಪಲಾವ್ ಎಲೆ ಮತ್ತು ಸ್ಟಾರ್ ಹೂವು ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ದೊಡ್ಡ ಸೈಜ್ ಈರುಳ್ಳಿನ ಫ್ರೈ ಮಾಡ್ಕೋಬೇಕು ಬ್ರೌನ್ ಕಲರ್ ಬರೋವರೆಗೂ. ಆಮೇಲೆ ಒಂದು ಮೀಡಿಯಮ್ ಸೈಜು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡಿ ಟೊಮೊಟೊ ಸ್ಮೂತಾಗಿ ಬೇಯೋವರೆಗೂ ಫ್ರೈ ಮಾಡ್ಕೋಬೇಕು. ಇನ್ನು ಮೊಸರಿಗೆ 1 ಸ್ಪೂನು ಚಿಲ್ಲಿ ಪೌಡರು, 1 ಸ್ಪೂನ್ coriander powder, 1/4 spoon turmeric powder, ಆಮೇಲೆ 1 ಸ್ಪೂನು ಜೀರಿಗೆ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಫುಲ್ ಮಿಕ್ಸ್ ಆದಮೇಲೆ ಈಗೇನು ಫ್ರೈ ಮಾಡ್ಕೊಂಡಿದ್ದೀವಿ ಅಲ್ಲಿ ಫುಲ್ಲು ಏನು ರೆಡಿ ಮಾಡ್ಕೊಂಡ್ವಲ್ಲ ಮಿಕ್ಸರು, ಅದೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಒಂದು 4 ಗ್ರೀನ್ ಚಿಲ್ಲಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕೊರಿಯಂಡರ್ ಲೀವ್ಸ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ 1 ಸ್ಪೂನು ಗರಂ ಮಸಾಲ ಹಾಕ್ಕೋಬೇಕು. ಲಾಸ್ಟಲ್ಲಿ ಕಸ್ತೂರಿ ಮೇಥಿ ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ಮೇಲೆ ಇನ್ನು ರೆಡಿ ಮಾಡಿ ಇಟ್ಕೊಂಡಿರೋ ಪನ್ನೀರನ್ನ ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೇವಿ ಟೈಪ್ ಬರಬೇಕು, ಅದು ಸ್ಮೂತಾಗಿ ಬೇಯಬೇಕು ಪನ್ನೀರು. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 6 ನಿಮಿಷ ಕುದಿಯೋಕೆ ಬಿಟ್ಟರೆ ಅದು ಪನ್ನೀರು ಗ್ರೇವಿ ರೆಡಿ ಆಗುತ್ತೆ. ಇದು ಇವಾಗ ಜೋಳದ ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಜೋಳದ ರೊಟ್ಟಿ ತರಿಸಿದ್ದೆ, ಅದಕ್ಕೋಸ್ಕರ ಮಾಡಿದೆ ಪನ್ನೀರ್ ಗ್ರೇವಿ.
ಪದೇ ಪಾತಿ ಆಗಲ್ಲ ಆಗಲ್ಲ.
Baby doll is already a princess, but
Where is Akshata? ಅದು
ಸರಿ, ಅವ್ರು ಬರ್ಬಾರ್ದಾ?
ಬರ್ತಾರೆ.
ಸೌಂಡ್
ಸರಿ, ಬಂದ್ಮೇಲೆ ತೆಗೆಂತೀರಿ.
Amazing prices ಪಾವ್.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. Why are so shy?
ಏ.
Open one, open one. Happy birthday. Thank you.
ಹ್ಞೂ.
ನೀ ಬೇಡ, ಇಲ್ಲ, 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 ಇಲ್ಲ.
ನೀ ಇಲ್ಲೇನು, ನೀ ಓಡ್ಬೇಡ, ನೀನ್ ಬರ್ತಡೆ ಅಲ್ಲ, ಆ ಕುತ್ಕೊ.
Anita, smile. The teeth is visible.
Thank you. Happy birthday.
You come front. Wait, hold, hold. You come, you also there. You come front. You come front. Huh, like this. Sorry. Smile.
I ಹಾಂ.
So video.
Seven up.
ಹಾ, ಕೇಕ್ ಕಟ್ ಮಾಡ್ರಿ.
We tell ourselves we travel to explore, but most of the
ಇದು ಇದು ಹಾಕು. ಇದು ಒಂದು ಗೋಬಿ ಒಂದು ಐತಿ.
Gobi. Okay, you give to your mamma and papa. You not.
ಇಲ್ಲ ಮುದ್ದು, ವರ್ಣಿತಾ, ವರ್ಣಿತಾ, ವರ್ಣಿತಾ.
ಮತ್ತೆ ಅಶೋಕ್.
ಹಾರಿಕ ಕೊಡು.
ಗಿಟಿ ಕೊಡೆ ನಾನು.
Akshita.
ವಿಚಾರಕ್ಕೆ ಶುರುವಾದ ಕಿರಿಕಿರಿಯಿಂದ ಮದುವೆ.
Now it's you. Thank you. You got a bike. I got
ಹ್ಞೂ, ಓಕೆ.
ಆಯ್ತು, ನೀವು ಓಪನ್ ಮಾಡಿ, ಓಪನ್ ಮಾಡ್ತಾರೆ.
Color.
ಹ್ಞೂ.
ಅದು ಆಮೇಲೆ ಮಾಡುವಂತ ಫುಲ್ ಮಾಡಕ್.
ತಳ್ ತಳ್ ತಳ್.
What is this? What? Oh my God. Serious?
Open.
ಉಲ್ಟಾ ತಿರುಗಿಸು ಕ್ಯಾಮ್ರಲ್ಲಿ.
ಹಿಂಗೆ ಹಿಂಗೆ ಹಿಂಗೆ.
This water.
ಅದು ನಾಳೆ ಮಾಡುವಂತೆ.
Ah,
ಈಗ
we got it from the dad.
ಅವ್ರ ಅಕ್ಕ ಕೊಟ್ಟಿ ಪೌಚ್ ಹಾಳು ಮಾಡ್ಕೊಂಡಾಳ ಅವಳು.
ಈ ಬರ್ತ್ಡೇ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ.
ನಿಧಾನ ನಿಧಾನ.
ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.